ಬರೀ ಎ ವಿಡಿಯೋ ಮಾಡ್ಕೊಂಡು ಕತೆ ಹೇಳಿದವರೇ ಸತ್ಯ ಅನ್ನೋದಾದ್ರೆ ನಾಚಿಕೆ ಆಗ್ಬೇಕು ನಿಮ್ ಜನ್ಮಕ್ಕೆ.
ನಿನ್ನ ಕಡೆವೇ ಸತ್ಯರ್ದು, ನೀನು ಹೇಳುವುದನ್ನೆಲ್ಲವನ್ನು ನಂಬ್ತೇವೆ. ಟೀಚರ್ ವೇದವಲ್ಲಿಯನ್ನು ಕೊಂದದ್ಯಾರು? ನಾರಾಯಣ ಯಮುನನ್ನು ಕೊಂದದ್ಯಾರು? ಪದ್ಮಲತನನ್ನು ಕೊಂದದ್ಯಾರು? ಅಷ್ಟೊಂದು ಕೊಲೆಗಳಾಗಿದೆ ಅಲ್ಲ, ಈ ಕೊಲೆಯನ್ನು ಮಾಡಿದವರಾದ್ರೆ ಯಾರು ಮಾರ್ರೆ? ಅಲ್ಲ, ಕೊಲೆ ಮಾಡಿದವನು ಮಾಯ ಆಗಿ ಹೋದನ? ಒಂದೇ ಒಂದು ಸಾಕ್ಷಿ ಇಲ್ವಾ?
ಸುಳ್ಳು ಕತೆ ಕೇಳೇ ನೀವು ರಕ್ತ ಕುದ್ಬಿಟ್ರೆ ಸತ್ಯ ಹೇಳಿದ ರಕ್ತ ಕುದಿಯಲ್ವಾ?
ರಕ್ತ ಕುದೀತದೆ. ಬರೀ ಸುಳ್ಳು ಹೇಳ್ತಾ ಇರುವ ಬಕೆಟ್ ಚಾನೆಲ್ ಅನ್ನು ಮಾತ್ರ ನೋಡುದಲ್ಲ, ಥರ್ಡ್ I channel ಅನ್ನು ನೋಡು, ಕುಡ್ಲಾ ರ್ಯಾಂಪೇಜ್ ಅನ್ನು ನೋಡು, ಸಂಚಾರಿ ಸ್ಟುಡಿಯೋ ಅನ್ನು ನೋಡು. ಬರೀ ಸುವರ್ಣ ಟಿವಿ, ಪವರ್ ಟಿವಿ ಅನ್ನು ಏನು ಟೆಲಿಕಾಸ್ಟ್ ಮಾಡ್ತಾರೆ ಅದನ್ನು ಮಾತ್ರ ನೋಡಿ ವಿಡಿಯೋ ಮಾಡುದಲ್ಲ, ಸ್ವಲ್ಪ ಸತ್ಯದ ಕಡೆ ಸಹ ನೋಡು.
ದೇವ್ರ ಬಗ್ಗೆ ಮಾತಾಡ್ತಾ ಇಲ್ಲ, ದೇವ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ಹೇಳಿ ದೇವಸ್ಥಾನ ಮುಗಿಸೋ ಕೆಲಸ ಮಾಡಿದ್ರೆ?
ಸಾವಿರಾರು ವರ್ಷ ಇತಿಹಾಸ ಇರುವ ಹಿಂದೂ ಧರ್ಮವನ್ನು, ಹಿಂದೂ ಧರ್ಮ ಕ್ಷೇತ್ರವನ್ನು ಒಬ್ಬ ಸಮೀರ್ನಿಂದ ಮುಚ್ಚಿಸ್ಲಿಕ್ಕೆ ಆಗ್ತದ? ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಮೀರ್ ಒಬ್ಬನಿಂದ ಆಗ್ತದ ಮಾರೆ?
ಸೌಜನ್ಯಗೆ ನ್ಯಾಯ ಸಿಗೋದಾದ್ರೆ ನಿಮ್ ಜೊತೆ ಸುಪ್ರೀಂ ಕೋರ್ಟ್ ನಾನು ಬರ್ತೀನಿ ಅಂತ ಹೇಳ್ತೇನೆ.
ನೀನು ಉಪಕಾರ ಮಾಡ್ಲಿಲ್ಲ ಆದ್ರೂ ತೊಂದರೆ ಇಲ್ಲ, ಭದ್ರಂತೂ ಮಾಡ್ಬೇಡ. ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೊಂಡ್ರೆ ಸಾಕು.
ಎಂಟು ಅಡಿ ಆಳದಲ್ಲಿ ಒಂದು ಹೆಣನ ಊತಾಕ್ಲಿಕ್ಕೆ ಭೀಮ ಒಬ್ಬನೇ ಸಾಕು. ಆದ್ರೆ ಆ ಹೆಣದ ಅಸ್ಥಿ ಪಂಜರ ತೆಗಿಲಿಕ್ಕೆ ಹನ್ನೆರಡು ಜನ ಬೇಕು, ಪ್ಲಸ್ ಒಂದು ಜೆ ಸಿ ಬಿ ಬೇಕು. ಇಲ್ಲಿ ನಾಳೆ ಅಸ್ಥಿ ಪಂಜರ ಸಿಕ್ಕೂ ಸಿಗ್ಬೋದು. ಯಾಕಂದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ಸ್ಮಶಾನ ಮಂಜೂರ ಹಾಕಿಂತ ಮುಂಚೆ ಈ ಜಾಗದಲ್ಲಿ ಅಪರಿಚಿತ ಶವಗಳನ್ನ ಹಾಗೂ ಧರ್ಮಸ್ಥಳದ ಸುತ್ತಮುತ್ತ ನಡೆತ ನಡೆದಿರ್ತಕ್ಕಂಥ ಸಾವುಗಳ ಶವಗಳನ್ನು ಕೂಡ ಅಲ್ಲಿ ಊತಾಕ್ಲಾಗಿದೆ. ಮಬ್ಬಾಗಬೇಡಿ, ಸಂಭ್ರಮಿಸಲು ಸಮಯವಿದೆ ಅಂತ ಹೇಳ್ಬಿಟ್ಟು ಕಿರಿಕ್ ಕೀರ್ತಿಯವರು ಒಂದು ಪೋಸ್ಟ್ ನ ನಿನ್ನೆ ಇನ್ಸ್ಟಾಗ್ರಾಮ್ ಅಲ್ಲಿ ಮಾಡಿದ್ದಾರೆ. ಇತ್ತೀಚೆಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಕಿರಿಕ್ ಕೀರ್ತಿಯವ್ರದ್ದು ವೈರಲ್ ಟ್ರೆಂಡಿಂಗ್ ಅಲ್ಲಿ ನಡೀತಿರ್ತಕ್ಕಂಥ ವಿಷಯ. ಯಾಕಂದ್ರೆ ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಪ್ರಕರಣಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳ್ತಿರ್ತಕ್ಕಂಥ ಜನಗಳಿಗೆ ವಿರುದ್ಧವಾಗಿ ಟಕ್ಕರ್ ಕೊಡ್ಲಿಕ್ಕೋಸ್ಕರ ಇವರೇ ಎ ಐ ವಿಡಿಯೋ ಎಲ್ಲ ಮಾಡ್ಕೊಂಡು ಬಣ್ಣ ಬಣ್ಣದ ಮಾತುಗಳನ್ನ ಮಾತಾಡ್ಕೊಂಡು ಒಂದು ನಾನೇ ಒಂದು ಸೈನ್ಯ, ಇಲ್ಲಿ ಧರ್ಮಸ್ಥಳದಲ್ಲಿ ಏನು ಹಾಗೆ ಇಲ್ಲ, ಧರ್ಮಸ್ಥಳದ ವಿಚಾರಕ್ಕೂ ನಮ್ಮ ವಿಚಾರಗಳಿಗೂ ಅಲ್ಲಿ ನಡೆದಿರ್ತಕ್ಕಂಥ ಏನು ಆರೋಪಿಗಳಿದ್ದಾರೆ ಅವ್ರಿಗೂ ಸಂಬಂಧನೇ ಇಲ್ಲ ಅನ್ನೋ ಒಂದು ವಕಾಲತ್ತನ್ನು ವಹಿಸಿ ಮಾತಾಡ್ತಿದ್ದಾರೆ. ಹೀಗೆ ಇದೊಂದು ಪೋಸ್ಟ್ ನೋಡ್ಬೇಕಾದ್ರೆ ಅವ್ರದ್ದು ಏನೇ ಇರಲಿ, ಈ ಪೋಸ್ಟ್ ನೋಡ್ಬೇಕಾದ್ರೆ ಪೋಸ್ಟ್ ನಲ್ಲಿ ಹಂಗೆ ಕಮೆಂಟ್ ಬಾಕ್ಸ್ ನ ಓಪನ್ ಮಾಡಿದೆ. ಆ ಕಮೆಂಟ್ ಬಾಕ್ಸ್ ಓಪನ್ ಮಾಡಿದಾಗ ಕೆಲವೊಬ್ರು ಇವರಿಗೆ ಕಮೆಂಟ್ ಮಾಡಿದ್ರು. ಅದನ್ನ ನೋಡಿ ಸ್ವಲ್ಪ ಎಲ್ಲರಿಗೂ ವಿಷಯ ತಿಳಿಲಿ, ಜೊತೆಗೆ ಯಾರನ್ನು ತೇಜೋವಧೆ ಮಾಡೋ ಉದ್ದೇಶ ಅಲ್ಲ. ಕಮೆಂಟ್ ತುಂಬಾ ಅದ್ಭುತವಾಗಿತ್ತು. ಹಾಗಾಗಿ ಇದನ್ನ ನಾವು ನೋಡೋಣ ಅಂತ ಅನ್ನಿಸ್ತು. ಹಂಗಾಗಿ ನಿಮ್ ಮುಂದೆ ಹಂಚ್ಕೊಳ್ತಾ ಇದೀನಿ ಅಷ್ಟೇ, ಬೇರೆ ಇನ್ಯಾವುದೋ ಉದ್ದೇಶ ಅಲ್ಲ. ಕಿರಿಕ್ ಕೀರ್ತಿ ಅವರಿಗೆ ಅವಮಾನ ಮಾಡೋದಾಗ್ಲಿ ಅಥವಾ ಇನ್ಯಾರಿಗೋ ಸಪೋರ್ಟ್ ಮಾಡೋದಾಗ್ಲಿ ಈ ವಿಡಿಯೋ ಉದ್ದೇಶ ಅಲ್ಲ. ಈ ರೀತಿ ವಿಚಾರಗಳು ಬಂದಾಗ ಹೇಗೆ ಜನ ರಿಯಾಕ್ಟ್ ಮಾಡ್ತಾ ಇದಾರೆ ಅನ್ನೋದನ್ನ ಜನಗಳಿಗೆ ತಿಳಿಸ್ತಕ್ಕಂಥ ಪ್ರಯತ್ನ. ಲೇ ಮೂರ್ಖ, ನೀನು ಹೆತ್ತಾಗ ಎತ್ಕೊಳ್ಳಕ್ಕೆ ಒಬ್ಳು ತಾಯಿ ಸಾಕು, ಆದ್ರೆ ನೀನು ಸತ್ತಾಗ ಹೊರ್ಲಿಕ್ಕೆ ನಾಲ್ಕು ಜನ ಬೇಕು. ಹಾಗಂತ ನಿನ್ ತಾಯಿ ನೀನ್ ಎತ್ತೇ ಇಲ್ಲ ಅಂತನಾ?
ಸುಮ್ ಸುಮ್ನೆ ನೀನೊಬ್ನೇ ಬುದ್ಧಿವಂತನ ತರ ಆಡ್ಬೇಡ, ಇಲ್ಲಿ ಎಲ್ಲರೂ ಬುದ್ಧಿವಂತರೆ. ಆದ್ರೆ ನಿನ್ನ ಬುದ್ಧಿವಂತಿಕೆ ಫೋನ್ ಪೇ ಗೂಗಲ್ ಪೇ ಮೇಲೆ ವರ್ಕ್ ಆಗುತ್ತೆ. ನಮ್ಮ ಬುದ್ಧಿವಂತಿಕೆ ಸಾಮಾನ್ಯ ಜ್ಞಾನ ಮತ್ತೆ ಆಲೋಚನೆಗಳ ಮೇಲೆ ವರ್ಕ್ ಆಗುತ್ತೆ. ವೇದವಲ್ಲಿ ನಿನ್ನ ತಾಯಿ ಆಗಿದ್ರೆ, ಸೌಜನ್ಯ ನಿನ್ನ ತಂಗಿ ಆಗಿದ್ರೆ, ಆನೆ ಮಾವುತ ನಿನ್ನ ತಂದೆ ಆಗಿದ್ರೆ, ಯಮುನಾ ನಿನ್ನ ಅಜ್ಜಿ ಆಗಿದ್ರೆ, ಅನನ್ಯ ನಿನ್ನ ಅಕ್ಕನಾಗಿದ್ರೆ ನಿನಗೆ ನೋವು ಅರ್ಥ ಆಗಿರೋದು. ಆದ್ರೆ ಇವಾಗ ಫೋನ್ ಪೇ ಗೂಗಲ್ ಪೇ ನಿನ್ನ ಬಂಧುಗಳು ಆಗಿರೋದ್ರಿಂದ ಸಂಬಂಧಗಳ ಬೆಲೆ ಸಿಗ್ತಾ ಇಲ್ಲ ಬಿಡು. ನೀನೊಬ್ಬ ಥರ್ಡ್ ಕ್ಲಾಸ್ ಪೊರ್ಕಿ ಅಂತ ನಿನ್ನ ಹೆಸರಲ್ಲೇ ಗೊತ್ತಾಗುತ್ತೆ. ನಿನಗ್ ಬೇಕಾಗಿರೋದು ಎಲ್ಲಾ ವಿಷಯದಲ್ಲೂ ಕಿರಿಕ್ ಮಾಡ್ಕೊಂಡು ಲೈಕ್ಸ್ ಪಡೆಯೋದು, ವಿಡಿಯೋ ಮಾಡಿ ಕಮೆಂಟು ವಿಡಿಯೋ ಲೈಕ್ಸ್ಗಳನ್ನ ಪಡ್ಕೊಳ್ಳೋದು ಅಷ್ಟೇ ನಿನಗೆ ಬೇಕಾಗಿರೋದು. ನೀನು ನಿನ್ನ ನರಿ ಬುದ್ಧಿ ಎಲ್ಲ ಸರಿ ಇಲ್ಲ ಅಂತಾನೆ ನಿನ್ನ ಹೆಂಡತಿ ಬಿಟ್ಟೋಗಿರೋದು. ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಡ ನಿನ್ನ ಕ್ಯಾರೆಕ್ಟರ್ನ ಏನು ಅಂತ ಹೇಳೋಕೆ. ಒಂದು ಹೆಣ್ಣನ್ನು ಸಾಕಲು ಅಯೋಗ್ಯನಾದವ ಯಾವತ್ತೂ ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸಲಾರ. ಅದು ನಿನ್ನ ವಿಷಯದಲ್ಲಿ ಪ್ರೂವ್ ಆಯ್ತು. ದೊಡ್ಡ ದೊಡ್ಡ ವಿಡಿಯೋ ಮಾಡಿ ಬಿಡೋ ನೀನು, ನಿನ್ನ ಮನಸ್ಥಿತಿ ಏನು ಅಂತ ಜನರಿಗೆ ಗೊತ್ತು ಬಿಡೋ. ಸೋಲಿಗೆ ಹೆದರಿ ಆತ್ಮಹತ್ಯೆ ಮಾಡೋಕ್ ಹೋದವ ನಾಲಾಯಕ್ ನೀನು. ಇಲ್ಲಿ ಒಂದು ದೊಡ್ಡ ಸಾಚನ್ ತರ ಆಡ್ಬೇಡ. ಅರ್ಥ ಆಯ್ತು ಅಂತ ಅನ್ಕೋತೀನಿ. ಕಿರಿಕ್ ಕೀರ್ತಿ ಯಾನೆ ಡೈವರ್ಸ್ ಕೀರ್ತಿ ಅಂತ ಒಂದು ಕಮೆಂಟ್ನ ಹಾಕಿದ್ದಾರೆ. ಈ ಕಮೆಂಟ್ ಜೊತೆಗೆ ಇನ್ನೊಂದು ಕಮೆಂಟ್ ಇದೆ. ಆ ಕಮೆಂಟ್ನು ಕೂಡ ನಿಮ್ಮ ಮುಂದೆ ಹೇಳೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಕಿರಿಕ್ ಮಿಸ್ಟರ್ ಕಿರಿಕ್ ಕೀರ್ತಿ ಅವರೇ, ನೀವು ಏನ್ ಹೇಳ್ತಿದ್ದೀರಾ ಏನು ಅದೆಲ್ಲ ಸೈಡಿಗಿಟ್ಟು ನನ್ನದೊಂದು ಪ್ರಶ್ನೆ. ಸಮೀರ್ ಹೇಳೋದು ನಿಜಾನ ಸುಳ್ಳ ಅನ್ನೋದಕ್ಕಿಂತ ನೀವು ಯಾಕೆ ಬರೀ ಸಮೀರ್ ಅವರನ್ನೇ ಟಾರ್ಗೆಟ್ ಮಾಡ್ತಾ ಮಾಡ್ತಾ ಬಂದಿದ್ದೀರಿ? ಹೌದು, ಅವರು ಮುಸ್ಲಿಂ ಆಗಿ ಹಿಂದೂನ ಡೈವರ್ಟ್ ಮಾಡೋಕೆ ಅಥವಾ ಧರ್ಮಸ್ಥಳ ಹೆಸರು ಹಾಳು ಮಾಡೋಕೆ ನೋಡ್ತಾ ಇದ್ದಾರೆ ಅಂತಾನೆ ಇಟ್ಕೊಳ್ಳಿ. ಆದ್ರೆ ಹಿಂದೂ ಆಗಿ ಸೌಜನ್ಯ ಪರ ಹೋರಾಡ್ತಾ ಇರೋ ಎಷ್ಟೋ ಜನರು ಹಿಂದೂ ಇದ್ದಾರೆ ಅಲ್ವಾ? ಅವರ ಪರ ನಿಂತು ಯಾಕೆ ಸೌಜನ್ಯ ನ್ಯಾಯಕ್ಕೋಸ್ಕರ ಮಾತಾಡ್ತಿಲ್ಲ ನೀವು? ನೀವು ಸಮೀರ್ ಬಗ್ಗೆ ಮಾತಾಡೋಕೆ ತಗೊಳ್ಳೋ ಸಮಯ, ಎಡಿಟಿಂಗ್, ಸೌಂಡ್ ಎಫೆಕ್ಟ್ ನ ಸೌಜನ್ಯ ಬಗ್ಗೆ ಮಾತಾಡೋಕೆ ಯಾಕೆ ತಗೋತಾ ಇಲ್ಲ? ಬರೀ ಬಾಯಲ್ಲಿ ಹೇಳಿದ್ರೆ ಸಾಕಾ, ನಾನು ಒಬ್ಬ ಸೌಜನ್ಯ ಪರ ನ್ಯಾಯ ಸಿಗಲಿ ಅಂತ ಹೋರಾಡ್ತಾ ಇದ್ದೀನಿ ಅಂತ? ನಾವು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೂ ಅಪ್ಲೋಡ್ ಮಾಡಿಲ್ಲ, ಆದ್ರೆ ನಮ್ಮ ಸುತ್ತಮುತ್ತ ಇರೋ ಜನಕ್ಕೆ ಆದ್ರೂ ನಾವು ವಿಚಾರ ಮಾಡಿ ಮಾತಾಡ್ತಾ ನ್ಯಾಯ ಪರ ಮಾತಾಡ್ತಾ ಇದೀವಿ. ಆದ್ರೆ ನಿಮಗೆ ಅಷ್ಟು ಸೋಷಿಯಲ್ ಮೀಡಿಯಾ ಬೆಂಬಲ ಇದೆ. ನೀವು ಮೊದಲು ಸಮೀರ್ನ ಬಿಟ್ಟು ಸೌಜನ್ಯಗೆ ತುಂಬಾ ಗಮನ ಕೊಟ್ರೆ, ಸೌಜನ್ಯಗೆ ನ್ಯಾಯ ಸಿಕ್ಕರೆ ಸಮೀರ್ ಹೇಳಿದ್ದು ಸುಳ್ಳು ಹೇಗೆ ಸುಳ್ಳಾಗುತ್ತೆ? ಒಂದು ವೇಳೆ ಸಮೀರ್ ಈಗ ಹಿಂದೂ ಪರ ನಿಂತು ಮಾತಾಡೋ ಹಾಗೆ ಅವನು ಮುಸ್ಲಿಂ ಪರ ನಿಂತು ಹಿಂದೂನ ದಾರಿ ತಪ್ಪಿಸೋಕೆ ಅಂತಾನೆ ನಿಂತ್ರೆ ಅದಕ್ಕೆ ನೂರು ದಾರಿ ಇದೆ. ಜನ ಇಲ್ಲಿ ಸೌಜನ್ಯ ಅಂತ ಅಷ್ಟೇ ನೋಡ್ತಾ ಇದ್ದಾರೆ, ಬಿಟ್ರೆ ಅದಕ್ಕೂ ಮುಂಚೆ ಸಮೀರ್ ಯಾರು ಅಂತ ಜನಕ್ಕೆ ಗೊತ್ತೇ ಇರಲಿಲ್ಲ. ಸಮೀರ್ ಮಾಡಿದ್ದು ಸರಿನಾ ತಪ್ಪಾ ಅನ್ನೋದು ಸೌಜನ್ಯಗೆ ಸಿಗೋ ನ್ಯಾಯದ ಮೇಲೆ ನಿಂತಿದೆ. ನೀವು ದಯವಿಟ್ಟು ನಿಜವಾದ ನ್ಯಾಯಪರ ಹೋರಾಟಗಾರ ನಿಜ ಆದ್ರೆ ಸಮೀರ್ ಬಿಟ್ಟು ಸೌಜನ್ಯ ನ್ಯಾಯ ಬಗ್ಗೆ ಗಮನ ಕೊಡಿ. ಧನ್ಯವಾದ.
ಹೀಗೆ ಇನ್ನು ಏನೇನೇನೋ ಇವರಿಗೆ ಬೈದು ಟಾಂಗ್ ಕೊಟ್ಟೆಲ್ಲ ಹಾಕಿದ್ದಾರೆ. ನಾನು ಈ ಕಮೆಂಟ್ಸ್ಗಳನ್ನ ನೋಡಿದಾಗ ಸಿಂಪಲ್ ಆಗಿ ನನಗೆ ಮತ್ತೆ ಸಾಮಾನ್ಯರಿಗೆಲ್ಲ ಅರ್ಥ ಆಗೋದು, ಈ ವ್ಯಕ್ತಿನೇ ಸರಿ ಇಲ್ಲ, ಈ ವ್ಯಕ್ತಿ ಸಂಸಾರ ಅಥವಾ ಈ ವ್ಯಕ್ತಿಯ ಪ- ವೈಯಕ್ತಿಕ ವಿಚಾರಗಳೇ ಸರಿ ಇಲ್ಲ, ಇವನು ಬೇರೆಯವ್ರ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ಲಿಕ್ಕೋಸ್ಕರ ಕಮೆಂಟ್ ಮಾಡಕ್ ಬಂದು ವಿಡಿಯೋ ಮಾಡಿ ಯಾರ್ದೋ ಪರವಾಗಿ ಮಾತಾಡಿ ಇನ್ಯಾರನ್ನೋ ಮೆಚ್ಚಕ್ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಅನ್ಸುತ್ತಪ್ಪ. Looks like whatever it may be, justice for Soujanya ಅನ್ನೋಕೆ ಜಸ್ಟಿಸ್ ಸಿಗ್ಲಿ. ಜೊತೆಗೆ ಸಮಾಜ, ಇಡೀ ಸಮಾಜ ಗೋವಿನ ಮುಖದಲ್ಲಿ ಕರುಣೆ ಪ್ರೀತಿನೇ ತುಂಬಿದೆ, ಬೇರೆ ಏನು ಕಲ್ಮಶ ಇಲ್ಲ ಅನ್ನೋ ಒಂದು ನಂಬಿಕೆ ಇಟ್ಟಿದೆ. ಆ ನಂಬಿಕೆನೂ ಸುಳ್ಳಾಗದೆ ಇರಲಿ ಅನ್ನೋ ಮಾತನ್ನ ಹೇಳ್ತಾ, ಎಲ್ಲಾ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಲಿ, ಆ ಮುಖಾಂತರ ಈ ಗಟ್ಟಿ ಸಮಾಜ ಒಂದು ಸದೃಢವಾಗ್ಲಿ ಅಂತ ಹೇಳಿ ಈ ವಿಡಿಯೋನಲ್ಲಿ ಮುಗಿಸ್ತಿದ್ವಿ. ವಿಡಿಯೋನ ವೀಕ್ಷಣೆ ಮಾಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಶ್ರೀ ಮಂಜುನಾಥ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ.